ಕಿತ್ತೂರು ಕರ್ನಾಟಕ ಡಿಜಿಟಲ್ ಮೀಡಿಯಾಗೆ ಸ್ವಾಗತ. ನಾನು ವಿನೋದಾ ಬಳ್ಳಾರಿ. ನಿಧಿ ಕೊಟ್ಟ ರೀತಿ ಕುಟುಂಬಕ್ಕೆ ಈಗ ಮಹತ್ವದ ಭರವಸೆ ಸಿಕ್ಕಿದೆ. ಲಕ್ಕುಂಡಿ ಗ್ರಾಮದ ಪಂಚಾಯಿತಿಯಿಂದ ರಿತ್ತಿ ಕುಟುಂಬಕ್ಕೆ ಜಾಗ ಒದಗಿಸುವುದಾಗಿ ಹಾಗೂ ಮನೆ ಕಟ್ಟಿಸಿಕೊಡುವುದಾಗಿ ಸ್ಪಷ್ಟ ಭರವಸೆ ನೀಡಲಾಗಿದೆ. ಪ್ರಜ್ವಲ್ ರಿತ್ತಿ ಕುಟುಂಬಕ್ಕೆ ಸೂಕ್ತ ಪರಿಹಾರ ಹಾಗೂ ಭರವಸೆ ನೀಡುವ ಸಲುವಾಗಿ ಇಂದು ವಿಶೇಷ ಗ್ರಾಮ ಸಭೆ ನಡೆಸಿದ ಲಕ್ಕುಂಡಿ ಗ್ರಾಮ ಪಂಚಾಯಿತಿ. ಈ ಸಭೆಯಲ್ಲಿ ಪ್ರಜ್ವಲ್ ರಿತ್ತಿಯ ತಾಯಿ ಗಂಗವ್ವ, ಅಜ್ಜಿ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯೆ ರಾಜಿಯಾ ಬೇಗಂ ಅವರಿಗೆ ವಿಶೇಷ ಸನ್ಮಾನ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಎಸ್ ಪೂಜಾರ್, ಸದಸ್ಯರು ಮತ್ತು ಗ್ರಾಮದ ಜನರು ಸೇರಿ ರಿತ್ತಿ ಕುಟುಂಬಕ್ಕೆ ಗೌರವ ಸಲ್ಲಿಸಿದರು. ಎರಡು ದಿನಗಳ ಹಿಂದೆ ರಿತ್ತಿ ಕುಟುಂಬದಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಪರಿಹಾರ ಸಿಗುತ್ತೋ ಇಲ್ವೋ ಅಥವಾ ಮನೆ ಕಟ್ಟಿಸಿಕೊಳ್ಳಲು ಸಾಧ್ಯವಾಗುತ್ತೋ ಇಲ್ಲೋ ಎಂಬುದು ಗಂಭೀರ ಪ್ರಶ್ನೆಗಳು ಎದುರಾಗಿದ್ದವು. ಈ ವಿಷಯವನ್ನು ಕಿತ್ತೂರು ಕರ್ನಾಟಕ ಡಿಜಿಟಲ್ ಮೀಡಿಯಾ ಸುದೀರ್ಘ ವರದಿಯಾಗಿ ಬಿತ್ತರಿಸಿತ್ತು. ಅದೇ ವರದಿಯ ಪರಿಣಾಮವಾಗಿ ಇಂದು ಪಂಚಾಯಿತಿ ವತಿಯಿಂದ ವಿಶೇಷ ಗ್ರಾಮ ಸಭೆ, ಭರವಸೆ ಮತ್ತು ಸನ್ಮಾನ ನಡೆಯಿತು. ಈ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರು ಕಿತ್ತೂರು ಕರ್ನಾಟಕ ಡಿಜಿಟಲ್ ಮೀಡಿಯಾಗೆ ಧನ್ಯವಾದಗಳನ್ನು ತಿಳಿಸಿದರು. ಇದು ಕಿತ್ತೂರು ಕರ್ನಾಟಕ ಡಿಜಿಟಲ್ ಮೀಡಿಯಾ ವರದಿಗಾರರು ಪ್ರದೀಪ್ ಭೋಸ್ಲೆ.
ಈಗ ಬರೀ ಇಷ್ಟೆಲ್ಲ ಕೂಡಿ ಇಷ್ಟೆಲ್ಲ ನೋಡ್ಲಕ್ಕ ಬರೀ ಮೂರು ಮಂದಿ ಕೇವಲ ಅಷ್ಟೇ ಸಿಬ್ಬಂದಿ, ಮೂರು ಮಂದಿ ಅಷ್ಟೇ ಸಿಬ್ಬಂದಿಯವರು ಅದಾರ. ಹದಿನೈದು ಮಂದಿಯಲ್ಲಿ ಮೂರು ಮಂದಿಯಲ್ಲಿ ಅಂದ್ರೆ ಸಾಕಷ್ಟು ಮಟ್ಟಿನೊಳಗೆ ಕೆಲಸ ಕಾರ್ಯಗಳು ಸ್ಥಗಿತಗೊಂಡವು, ಅಲ್ಲಿ ಸ್ವಚ್ಛತೆ ಇಲ್ಲ ಅನ್ನುವಂಥದ್ದು ಅವರು ವಿರಳವಾಗಿ ಹೇಳಿದಾಗ ಈಗ ಎಮ್ಮು ಒಂದು ಅವಕಾಶ ಕೊಟ್ಟು ದಿನನಿತ್ಯದೊಳಗೆ ಉಪಯೋಗ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥ ವಿಷಯನ ಮತ್ತೊಮ್ಮೆ ವರಿಷ್ಠರಿಗೆ ತಾವು ತಿಳಿಸಿ ಅವ್ರಿಗೆ ಆದಷ್ಟು ಬೇಗ ನೌಕರಿ ಕೊಡುವಂಥ ವ್ಯವಸ್ಥೆ ಮಾಡಿ ಅಂತೇಳಿ ತಮ್ಮೆಲ್ಲ ಪರವಾಗಿ ವಿನಂತಿ ಮಾಡ್ತಾ ಇದ್ದೀನಿ.
ಕಾನೂನಾತ್ಮಕವಾಗಿ ವಿಶೇಷ ಗ್ರಾಮ ಸಭೆ ಮಾಡಿ ಅವರು ನಿರ್ಣಯ ಮಾಡಬೇಕಾಯಿತು. ಅದರ ಪ್ರಕಾರವಾಗಿ ಇವತ್ತು ಒಂದು ಮಾತು ಹೇಳಿದರು, ಕೇವಲ ನಿವೇಶನ ಕೊಟ್ಟರೆ ಅಷ್ಟೇ ಅಲ್ಲ, ಮುಂದೆ ಕಾನೂನು ಪ್ರಕಾರ ಅವ್ರಿಗೆ ಏನ್ ಸಿಗಬೇಕು ಅದು ಸಿಗಬೇಕಂತ ಹೇಳಿದ್ರು. ಮಾನ್ಯ ಸಚಿವರು ಹಾಗೂ ಶಾಸಕರು ಚರ್ಚೆ ಮಾಡಿದ್ದಾರೆ. ಕಾನೂನಾತ್ಮಕವಾಗಿ ಆ ಸಿಕ್ಕಂತ ಒಂದು ಏನು ನಾಲ್ಕುನೂರ ಅರವತ್ತಾರು ಗ್ರಾಮ ಬಂಗಾರ ಇದೆ, ಅದರಲ್ಲಿ ಐದನೇ ಒಂದು ಭಾಗದಷ್ಟು ಏನು ಅವರು ವ್ಯಾಲ್ಯೂಯೇಷನ್ ಮಾಡಿ ಐದನೇ ಒಂದು ಭಾಗದ ಮೊತ್ತವನ್ನು ನಮ್ಮ ಪ್ರಜ್ವಲ್ ರೀತಿಗೆ ಕಾನೂನಾತ್ಮಕವಾಗಿ ಅವನಿಗೆ ಸಂದಾಯ ಮಾಡೋದ್ರಲ್ಲಿ ಯಾವುದೇ ಸಂಶಯ ಬೇಡ ಅಂತ ಹೇಳಿ ಈ ಮುಖಾಂತರ ತಿಳಿಸಿ, ಅವರು ಮತ್ತೊಮ್ಮೆ ಪ್ರಜ್ವಲ್ ರೀತಿ ಹಾಗೂ ಅವರ ಕುಟುಂಬ ವರ್ಗದವರಿಗೆ ಈ ಒಂದು ವಿಶೇಷ ಗ್ರಾಮ ಸಭೆಯಲ್ಲಿ ತಾವೆಲ್ಲರೂ ಬಂದು ಒಂದು ಒಮ್ಮತದ ನಿರ್ಣಯ ಮಾಡಿದರೆ ನಮ್ಮ ಊರಿನ ಹುಡುಗ, ನಮ್ಮ ಊರಿನ ಹುಡುಗ, ನಮ್ಮ ಹುಡುಗ ಅಂತೇಳಿ ಅವ್ರಿಗೊಂದು ಇಂಥ ಪ್ರಾಮಾಣಿಕತೆಗೆ ಒಂದು ಬೆಲೆ ಸಿಗಬೇಕಂತೇಳಿ ತಾವೆಲ್ಲರೂ ಒಕ್ಕೂಟದಿಂದ ಒಗ್ಗಟ್ಟು ಧ್ವನಿ ತೋರಿಸಿದ್ದಕ್ಕೆ ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ.
ನಿವೇಶನದ ಬಗ್ಗೆ ಮತ್ತು ಬಂಗಾರ ಸಿಕ್ಕಿದ ಬಗ್ಗೆ ಆ, ಬುಡ ಬಡ ಕುಟುಂಬಕ್ಕೆ ನಾವು ನಿವೇಶನ ಆ, ವಿಚಾರದಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ಲಕ್ಕುಂಡಿಯ ಎಲ್ಲ ಸರ್ವ ಆ, ಗೌರವ ಸರ್ವ ಸದಸ್ಯರು ಮತ್ತು ಹೊಳ್ಳಿ ನಮ್ಮ ಆ, ಹಿರಿಯರು ಎಲ್ಲರೂ ಸೇರಿ ಇವತ್ತಿನ ನಿವೇಶನದ್ದು ಆ, ನಾವು ಮಾ- ಮಾತಾಡಿ ಅದರ ನಿವೇಶನದ ಅವರಿಗೆ ಹಸ್ತಾಂತರ ಮಾಡಿದ್ದೀವಿ. ಇವತ್ತ ಕಿತ್ತೂರ ಚಾನಲ್ಗೆ ತುಂಬ thanks ಹೇಳ್ತೀನಿ. ಕಿತ್ತೂರು ಚಾನಲ್ ಅಂದ್ರೆ ನನಗೂ ತುಂಬ ಇಷ್ಟ. ಆದ್ರೆ ಅದ್ರ ಬಗ್ಗೆ ನನ್ನ ನಮ್ಮ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟದ್ದೆ ಕಿತ್ತೂರು ಚಾನಲ್ ಅಂತ ಇಷ್ಟಪಡ್ತೀನಿ. Thank you sir Kittur.